ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಈಗ ಟ್ಯೂಷನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಎಲ್ಲರೂ ಬಂದಾರ ಅಂದ್ರೆ ಎಲ್ಲರಿಗೂ ಹೇಳಕ್ ಹೇಳಿದೆ, ಆಲ್ಮೋಸ್ಟ್ ಎಲ್ಲರೂ ಬಂದ, ಇನ್ನು ಇಬ್ರು ಬಂದಿಲ್ಲ. ಹೇಳ್ಯಾರ ನಮ್ಮ ಹುಡುಗರು ಅವ್ರು ಬಂದಿಲ್ಲ, ಯಾಕನೋ ಗೊತ್ತ ಅವ್ರಿಗಿನ್ನೂ ಬೆಳಕ್ ಕರ್ದಿಲ್ಲ ಅಂತ ಅನಿಸ್ತೈತಿ. ಆ, ಈಗ ಬರ್ರಿ ಇವರಿಗೆ ಮಾತಾಡ್ಸ. ಹಾಯ್ ಎಲ್ಲರಿಗೂ.
ಹಾಯ್.
ಹಾಂ, ಏನು ಮಾಡತ್ತೀರಿ?
ಅಭ್ಯಾಸ
ಹೌದಾ, ನೀನಪ್ಪ?
ನಾನು ಅಭ್ಯಾಸ ಮಾಡಿ ಓದಾತ.
ಹಾಂ, ಓಕೆ. ಹೋಮ್ವರ್ಕ್ ಮಾಡ್ಕೊಂಬಂದಿರಿ? ಹಾಂ, ಎಸ್. ಇನ್ನೇನು ಪೋಯಮ್ ಬರ್ದಿ? ಇದೇನಿದು ಎಫ್ ಎಫ್ ಹಿಂಗೆ ಬರ್ತೈತನಪ್ಪ, ಹಿಂಗೆ ಬರ್ತೈತ? ಅವನು ಪೋಯಮ್ ಬರ್ದಾನ್ರಿ. ಎಫ್ ನೋಡ್ರಿ ಹೆಂಗೆ ಬರ್ದಾನ ಅಂತಂದು. ಸ್ವಲ್ಪ ಎಫ್ ಚಂದ ಬರಿ ಕಲ್ ಬರೆಯೋದ್ ಕಲಿ. ಯಾರೂನು ವಿಶಾಲ, ನೀ ಕಾಪಿ ಮಾಡಾತಿ ಹೌದಿಲ್ಲ?
ಇಲ್ಲಕ್ಕ, ಕಲಿತೀನಿ.
ಮತ್ ಪಟ ಪಟ ಬರಿಲ್ಲ ನೀನ.
ಬ್ರ್ಯಾಕ
ಯಾವ ಎಷ್ಟು ಜನ ಅಂತ ಬರ್ಯಾಕತ್ತ ನೀನ? ಆಯಿ ಬರೀ. ಏ ನೀನಪ್ಪ ಲೆಕ್ಕ ಮಗ್ಗಿಲ್ತನ ಬರ್ತಾವ
ಒಂಬತ್ತು ಕಲ್ಕೊಂಡು.
ಕಲ್ಕೊಂಡಿ ಮುಂದಿಂದ ಹನ್ನೆರಡರ ಬರ್ತಾವು ಇಲ್ಲ ನಿಂಗ್ ಇಲ್ಲ. ಆ ಬರ್ತಾ ಬರ್ತಾವ ಬರ್ತಾವು ಹೇಳ.
ಹನ್ನೆರಡು ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಎರಡು ಇಪ್ಪತ್ತು, ಹನ್ನೆರಡು ಮೂರು ಮೂವತ್ತಾರು, ಹನ್ನೆರಡು ನಾಲ್ಕು ನಲವತ್ತೆಂಟು, ಹನ್ನೆರಡು ಐದು ಅರವತ್ತು, ಹನ್ನೆರಡು ಆರು ಎಪ್ಪತ್ತು, ಹನ್ನೆರಡು ಏಳು ಎಂಬತ್ತ, ಹನ್ನೆರಡು ಎಂಟು ಮೂವತ್ತಾರು, ಹನ್ನೆರಡು ಒಂಬತ್ತು ನೂರ ಎಂಟು, ಹನ್ನೆರಡು ಹತ್ತು ನೂರ ಹತ್ತು.
ಹನ್ನೆರಡರ ಬಗ್ಗೆ ಹೇಳತ್ತೇನ್ರಿ ಅವನು. ಎಸ್, ಗುಡ್. ಅಪ್ಪಿ ಆಯಿ ಬರ್ತೈತಿ, ಎದ್ ಬಾ ಇಲ್ಲಿ ಮುಂದ. ವಿಶಾಲಿ ಕಡೆ ಸರಿ ನೀನು. ಅದೇ ನಿನ್ ಕ್ಲಾಸ್ ಓದಿಲ್ಲ?
ಸರಿ.
ಕುಂದ್ರ. ಆಯಿ ಬರ್ತಾವ ಸಮ್ ಹಾತನ. ಆಮೇಲೆ ಎ ಬಿ ಸಿ ಡಿ ಪಟ ಪಟ ಬರೀ. ವೇದಾಂತ ಓದಿಲ್ಲ? ನಿನ್ನ ಹೆಸರು ಏನೋ ಏನೈತ್ಲ ಅವನ ಹೆಸರು ಮರ್ತೋಗೈತ ನಂಗೆ.
ಅದು
ಅದ್ವಿತ. ಹಾ, ಓಯ್ ಲೆಕ್ಕ ಮಾಡ ಬಡ ಬಡ. ಪಾಠ ಓದಾತಾಳ? ಹ್ಮ್ ಇಕ್ಕಿ ಪಾಠ ನಾನು ಓದ್ಸ ಏನಪ್ಪಿ ಓದಿದಿ?
ಅಕ್ಕ ಓದಿ ಇಲ್ಲಿ ತನಕ ಓದಿನಕ್ಕ.
ಓದ್ಕೊಂಡಿದ್ನ?
ಹಾಂ ಅಕ್ಕ.
ಇನ್ ನೆಕ್ಸ್ಟ್ ಅಪ್ಪಿ ಒಂದೊಂದು ತಪ್ತಾವ
ಒಂದೊಂದು ಒಂದೊಂದು ಅಕ್ಷರ ಒಂದೊಂದು ತಪ್ಪಾಕೈತ್ರ ನೋಡ್ಬೇಕು.
ಈ ಪ್ರಾಕ್ಟೀಸ್ ಮಾಡ್ಲಾ?
ಮಾಡಿನಕ್ಕ.
ಏನಪ್ಪ ಏನಪ್ಪಿ ಹೋಗ್ ಬಾ ಜಲ್ದಿ. ಹಾ, ಏ ಓದಾಕತ್ತಾಳಕ್ಕಿ ಈಗ ಕರೆಕ್ಟ್ ಓದಾಕತ್ತಾಳ, ತಪ್ಪು ಓದಾದಾಳ?
ಹಾಂ, ಒಂದು ಸ್ವಲ್ಪ ಓದಾತ ಅಂದ್ರೆ ಇನ್ನೊಂದು ಸ್ವಲ್ಪ ಓದಬೇಕು ಅಪೂರ್ವ. ಹಾಂ, ಈಗ ಓದು. ಈಗ ನೋಡ್ರಿ, ನಾ ಏನು ಮಾಡಾತೇನೆ ಅಂತಂದ್ರೆ, ಅವರು ಟ್ಯೂಷನ್ ಸುಟ್ಟಿ ಮಾಡಿದ್ರಲ್ಲ, ಈಗ ಇಂಗ್ಲೀಷ್ ಮರೆತೋಗ್ಯಾರೇನೋ ಅಂತ ನಾನು ಈಗ ಓದ್ಸಾತಿದ್ದೆ. ಈಗ ಅಪ್ ಈಕಿ ಶ್ರಾವಣಿ ಅನ್ನಕಿಗೆ ಪರ್ಫೆಕ್ಟ್ ಎಲ್ಲ ಬರ್ತೈತಿ. ಈಗ ಅಪೂರ್ವಾಗ ನೋಡೋಣ ಅಂತ ಆಕಿಗೆ ಹೇಳಿ, ನೀನು ನೋಡು ಆಕಿ ಹೆಂಗೆ ಓದ್ತಾಳ ಅಂತಂದು. ಆಕಿ ಓದಾಕತ್ತಾಳು, ಸೊ ಸ್ವಲ್ಪ ಓದಾಕತ್ತಾಳ ಅಂತ ಪರವಾಗಿಲ್ಲ. ಮತ್ತು ಇವನು ಮತ್ತು ಅಜಯ್ ಕೂಡ ಅವನು ಈಗ ಓದ್ತಾ ಇದ್ದಾನೆ. ಗುಡ್. ಅವನಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಪ್ಪ ತಮ್ಮ. ಅಪ್ಪ ಐಶ್ವರ್ಯ ನಿಂಗೆ ಬರ್ತೈತಿ. ಹಾಂ, ಎಸ್, ನೆಕ್ಸ್ಟ್ ಬ್ಯಾರೆ ಪ್ಯಾರಾಗ್ರಾಫ್ ಸ್ಟಾರ್ಟ್ ಮಾಡಬೇಕು. ತಮ್ಮ ಆಯಿ ಬರೆಯತಿ, ಪಟ ಪಟ ಬರೆಯಪ್ಪಿ. ಹಾಂ ಹಾಂ, ನಿನ್ನೆ ಬಂದಿರಕ್ಕಿಲ್ಲ, ಹೇಳಿ ಹೇಳಿದ್ರು ಬಂದಿರಲಿಲ್ಲ. ಹೌದಾ, ಹೇಳಿದ್ದಿಲ್ಲೇನೋ? ಇವತ್ತು ಹೇಳಿ. ಅವ್ರಿಗೂ ಪಾಪ ಗೊತ್ತಿರಕ್ಕಿಲ್ಲ, ಹೌದಿಲ್ಲ? ಇದನ್ನ ಪಾಠ ಓದಾತ ನೀನು. ಇಷ್ಟು ಪ್ರಾಕ್ಟೀಸ್ ಮಾಡಪ್ಪಿ ಜಲ್ದಿ.
ಹಾಂ ಹಾಂ ಇಲ್ಲ ಇಲ್ಲ.
ಇದನ್ನು ಪಾಠ ಮಾಡೇನಿ, ಇದು ಮಾಡೇನಿ, ಇದು ಮಾಡೇನಿ, ಇದನ್ನ ಮಾಡಿಲ್ಲ. ನೆಕ್ಸ್ಟ್ ಪ್ಯಾರಾಗ್ರಾಫ್ ಮಾಡಬೇಕಿಲ್ಲ. ಹಾಂ, ಅದನ್ನ ಮಾಡ್ತೇನೆ ಈಗ. ಈಗ ಆಯಿ ಬರೀ ಜಲ್ದಿ. ನೀನ ಇಂಗ್ಲೀಷ್ ಬುಕ್ ತಂದಿ?
ಹಾಂ.
ಹ್ಞೂ. ಕನ್ನಡ ಸ್ಕೂಲ್ ಯಾವಾಗ ಸ್ಟಾರ್ಟ್?
ಕನ್ನಡ. ಸೋಮವಾರ.
ಹ್ಞೂ, ಎಲ್ಲಾರು ಸೋಮವಾರ ಸ್ಕೂಲಿಗೆ ಹೋಗ್ಬೇಕು.
ಅಕ್ಕ.
ಹ್ಞೂ, ಎಸ್, ಎಲ್ಲರೂ ಸ್ಕೂಲಿಗೆ ಹೋಗ್ರಿ, ಅಭ್ಯಾಸ ಮಾಡ್ರಿ, ಮನೆಗೆ ಬರ್ರಿ, ಟ್ಯೂಷನಿಗೆ ಬರ್ರಿ.
ಟ್ಯೂಷನ್ ಎಷ್ಟು ಗಂಟೆಗೆ ಇರ್ತೈತೆ?
ಆರು ಗಂಟೆ ಇದು ಸ್ಕೂಲ್ ಚಾಲು ಹೊತ್ಲ, ಬಟ್ ಆರು ಗಂಟೆಯಿಂದ ಏಳುವರೆಗೆ. ಹಾಂ, ಆತು. ಹ್ಞೂ, ಕೆಳಗೆ ಮಾಡ್ತೀನಿ ಮಳೆ ಬಂತು ಅಂದ್ರೆ. ಮಳೆ ಇಲ್ಲ ಅಂತಂದ್ರೆ ಇಲ್ಲೇ ಮಾಡೋದು ಆತು. ಹ್ಞೂ, ಅಲ್ಲಿ ಲೈಟ್ ಐತಿ, ಲೈಟ್ ಹಚ್ತೋನಂತ. ಹ್ಞೂ, ಲೈಟ್ ಹಚ್ಬಿಟ್ಟು ಮಾಡೋದು. ಎಲ್ಲರೂ ಚಂದಮ್ಗೆ ಅಭ್ಯಾಸ ಮಾಡಬೇಕು. ಚಾ ಶಾಲೆ ಚಾಲು ಆತು ಆತು. ಹ್ಞೂ, ಬಾಯ್ ಎಲ್ಲರಿಗೂ.
ಬಾಯ್.
ಹ್ಞೂ, ಬಾಯ್.